Hello everyone, welcome back my YouTube channel. ಇವತ್ತು ನಾವು ಹಾಗಲಕಾಯಿ ಪಲ್ಯನ ಹೇಗೆ ಕ್ರಿಸ್ಪಿಯಾಗಿ ಮಾಡೋದು ಅಂತ ನೋಡೋಣ ಬನ್ನಿ. ಯಾರೆಲ್ಲ ಈ ವಿಡಿಯೋ ನೋಡ್ತೀರಾ, ಈ ವಿಡಿಯೋಗೆ ಲೈಕ್ ಮಾಡೋದು, ಶೇರ್ ಮಾಡೋದು, ಹಾಗೆ SUBSCRIBE ಮಾಡೋದು, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಇವತ್ತು ನಾವು ಈ ಹೆಲ್ತಿಯಾಗಿರೋ ಹಾಗಲಕಾಯಿ ಪಲ್ಯನ ಕಹಿ ಇಲ್ದಲೇ ಹೇಗೆ ಮಾಡೋದು, ಟೇಸ್ಟಿಯಾಗಿ ಹೇಗೆ ಮಾಡೋದು, ಎಲ್ಲರಿಗೂ ಇಷ್ಟ ಆಗೋ ಥರ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟ್ ನಾನು 4 ಹಾಗಲಕಾಯಿ ತೊಗೊಂಡಿದ್ದೀನಿ. ಇದನ್ನು ಯಾವ ಥರ ಕಟ್ ಮಾಡ್ಕೊತಿದ್ದೀನಿ ನೋಡಿ. ಇದನ್ನು 2 ಭಾಗ ಮಾಡ್ತಿದ್ದೀನಿ. ಅದ್ರ ಒಳಗಡೆ ಇರೋದನ್ನು ನಾವು ಯೂಸ್ ಮಾಡಲ್ಲ, ಅದು ವೇಸ್ಟು. ಅದನ್ನು ಬಿಟ್ಟು ಇನ್ನು ಉಳಿದಿರೋದನ್ನು ಸೌತೆಕಾಯಿ ಕೋಸಂಬರಿಗೆ ಹೆಚ್ಕೊತೀವಲ್ಲ, ಆ ಥರ ಹೆಚ್ಕೊಬೇಕು. ನೆಕ್ಸ್ಟು ನಾನು 2 ಟೊಮೊಟೊ ಹಣ್ಣು ತೊಗೊಂಡಿದ್ದೀನಿ, ಮತ್ತು 3 ದೊಡ್ಡ ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಭಾಗ ಕಾಯಿ ತುರಿ ತುರ್ಕೊಂಡಿದ್ದೀನಿ, 3 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಜೀರಿಗೆ ತೊಗೊಂಡಿದ್ದೀನಿ, ಸಾಸಿವೆ ತೊಗೊಂಡಿದ್ದೀನಿ, ನೆಕ್ಸ್ಟು ಅರಿಶಿನ ಪುಡಿ ತೊಗೊಂಡಿದ್ದೀನಿ, ಅದರ ನೆಕ್ಸ್ಟು ಧನಿಯಾ ಪುಡಿ ತೊಗೊಂಡಿದ್ದೀನಿ, ನೆಕ್ಸ್ಟು ಖಾರದ ಪುಡಿ ತೊಗೊಂಡಿದ್ದೀನಿ, ಮತ್ತು ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ, ಕಡಲೆಬೇಳೆ ತೊಗೊಂಡಿದ್ದೀನಿ, ಅಡುಗೆ ಎಣ್ಣೆ, 2 ಸ್ಪೂನ್ ಉಪ್ಪು ತೊಗೊಂಡಿದ್ದೀನಿ, ಸಕ್ಕರೆ. ಇಷ್ಟು ಬೇಕು. ಈಗ ಹೇಗೆ ಮಾಡೋದು ಅಂತ ನೋಡೋಣ. ಮಜ್ಜಿಗೆ ತೊಗೊಂಡಿದ್ದೀನಿ. ಒಂದು ಬಾಣಲಿಗೆ ಮಜ್ಜಿಗೆ ಹಾಕ್ಕೊಂಡು ಅದರಲ್ಲಿ ಹಾಗಲಕಾಯಿ ತೊಳ್ಕೊಳ್ಳೋಣ. ಇದರಿಂದ ಹಾಗಲಕಾಯಲ್ಲಿರೋ ಕಹಿ ಅಂಶ ಎಲ್ಲ ಹೋಗುತ್ತೆ. ಈ ಹಾಗಲಕಾಯಿ ಮಜ್ಜಿಗೆಯಲ್ಲಿ ಚೆನ್ನಾಗಿ ಕಿವುಚಿ ತೊಳ್ಕೊಂಡು ಆಮೇಲೆ ಕುಕ್ಕರಲ್ಲಿ ಬೇಯೋಕೆ ಹಾಕಬೇಕು. ನೋಡಿ, ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಈ ಹಾಗಲಕಾಯಿನ ಬೇಯೋಕೆ ಹಾಕೋಣ. ಇದಕ್ಕೆ ನಾನು 2 ಲೋಟ ನೀರು ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಇದು ಹಾಗಲಕಾಯಿ ಎಷ್ಟು ನೆನೆಯಬೇಕೋ ಅಷ್ಟು ಹಾಕಿದರೆ ಸಾಕು, ಇದಕ್ಕೆ ಇಷ್ಟೇ ಹಾಕಬೇಕು ಅಂತೇನಿಲ್ಲ. ನೋಡಿ, ಇದನ್ನು ಚೆನ್ನಾಗಿ ಕಿವುಚ್ಕೊಂಡೆಲ್ಲ ಆಗಿದೆ. ಈಗ ಬೇಯಕ್ಕೆ ಹಾಕೋದು. ಪೂರ್ತಿ ಕ್ಲೀನಾಗಿ ಕಿವುಚ್ಕೊಂಡು ಹಾಕಿ. ಇದಕ್ಕೆ 1 ಸ್ಪೂನ್ ಉಪ್ಪು ಹಾಕೋದಿದ್ರೆ ಹಾಕ್ಬೋದು. ನೆಕ್ಸ್ಟು 1 ಸ್ಪೂನ್ ಕಮ್ಮಿ ಮಾಡಿದರೂ ಆಗುತ್ತೆ ಉಪ್ಪು. ನಾನು ಆಮೇಲೆ ಉಪ್ಪು ಹಾಕ್ಕೊಂಡಿದ್ದೀನಿ. ಇದನ್ನು 2 ವಿಷಲ್ ಹಾಕಿಸಿ. ನೆಕ್ಸ್ಟು ಒಂದು ಬಾಣಲೆಗೆ ಅಡುಗೆ ಎಣ್ಣೆ ಹಾಕ್ಕೊಂಡು ಆ ಎಣ್ಣೆನ ಸ್ವಲ್ಪ ಕಾಯಿಸಿ ಇದಕ್ಕೆ 2 ಸ್ಪೂನ್ ಜೀರಿಗೆ ಹಾಕ್ಕೊತಿದ್ದೀನಿ. ಈ ಥರ ಚಟಿ ಚಟಿ ಅನ್ನೋ ಥರ ಎಣ್ಣೆ ಕಾಯಿಸ್ಕೊಂಡಿರಿ. 2 ಸ್ಪೂನ್ ಕಡಲೆಬೇಳೆ ಹಾಕ್ಕೊಂಡೆ. ನೆಕ್ಸ್ಟು 2 ಸ್ಪೂನ್ ಜೀರಿಗೆ, ನೆಕ್ಸ್ಟು 3 ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಾಕ್ಕೊಂಡೆ, ಮತ್ತು ಈರುಳ್ಳಿ. ಇದಿಷ್ಟನ್ನು ಮಾಗಿಸ್ಕೊಳ್ಳಿ.
ಈರುಳ್ಳಿ ಎಲ್ಲ ಎಣ್ಣೆಲಿ ಚೆನ್ನಾಗಿ ಬೇಯ್ದಷ್ಟು ರುಚಿ ಸಿಗುತ್ತೆ, ಹಾಗಾಗಿ ಚೆನ್ನಾಗಿ ಮಾಗಿಸ್ಕೊಳ್ಳಿ. ನೆಕ್ಸ್ಟು ಹಾಗಲಕಾಯಿ ಬೆಂದಾಗಿದೆ ನೋಡಿ. ಇದರಲ್ಲಿರೋ ನೀರನ್ನೆಲ್ಲ ಸಪ್ರೇಟ್ ಮಾಡಬೇಕು. ನಾನೊಂದು ಚರುಕ್ಳಿಗೆ ನೀರನ್ನು ಬಸ್ತಿದ್ದೀನಿ ನೋಡಿ, ಯಾವ ಥರ ಬಸ್ಕೊಂಡೆ. ಆ ನೀರು ವೇಸ್ಟೆ, ಮತ್ತು ಅದೇನು ಯೂಸ್ ಇಲ್ಲ. ಆ ಹಾಗಲಕಾಯಿನ ತೆಗೆದು ತಟ್ಟೆಗೆ ಸಪ್ರೇಟಾಗಿ ಇಡಿ. ಇದಕ್ಕೆ ಫಸ್ಟು ಟೊಮೊಟೊ ಹಾಕಿ ಆಮೇಲೆ ಹಾಗಲಕಾಯಿ ಹಾಕಬೇಕು. ನೋಡಿ, ಟೊಮೊಟೊ ಒಂದು ಸತಿ ಮಾಗಿಸ್ಕೊತಿದ್ದೀನಿ. ಈ ಥರ ಚೆನ್ನಾಗಿ ಮಾಗಿಸ್ಕೊಂಡ್ರೆ ರುಚಿ ಬರುತ್ತೆ ನೋಡಿ. ರುಚಿಗೆ ತಕ್ಕಷ್ಟು ಉಪ್ಪು, 2 ಸ್ಪೂನ್ ಉಪ್ಪು, 2 ಸ್ಪೂನ್. ಹಾಗಲಕಾಯಿ ಮೊದಲೇ ಬೇಯಿಸ್ಬೇಕಾದ್ರೆ 1 ಸ್ಪೂನ್ ಹಾಕ್ಕೊಂಡಿದ್ರೆ ಈಗ 1 ಸ್ಪೂನ್ ಉಪ್ಪು ಹಾಕಿದರೂ ಆಗುತ್ತೆ. ನೆಕ್ಸ್ಟು 1 ಸ್ಪೂನ್ ಅರಿಶಿನ ಪುಡಿ, ಇದನ್ನು ಒಂದು ಸತಿ ಚೆನ್ನಾಗಿ ಮಾಗಿಸ್ಕೊಬೇಕು. ಇದಕ್ಕೆ ತಟ್ಟೆಲಿಟ್ಟಿದ್ದ ಹಾಗಲಕಾಯಿನೆಲ್ಲ ಸುರ್ಕೊಂಡು ಇದಕ್ಕೆ 2 ಸ್ಪೂನ್ ಧನಿಯಾ ಪುಡಿ ಹಾಕ್ಕೊತಿದ್ದೀನಿ. ನೆಕ್ಸ್ಟು 2 ಸ್ಪೂನ್ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಫಸ್ಟು ಖಾರದ ಪುಡಿ ಮತ್ತು ಧನಿಯಾ ಪುಡಿ ಹಾಕ್ಕೊಂಡಾದಮೇಲೆ ಇದು ಚೆನ್ನಾಗಿ ಮಾಗಿಸ್ಕೊಬೇಕು. ಮಾಗಿಸ್ಕೊಂಡು ಆಮೇಲೆ ಇದು ಖಾರದ ಪುಡಿ ಧನಿಯಾ ಪುಡಿ ಹಾಕ್ಕೊಬಾರ್ದು. ನೆಕ್ಸ್ಟು 2 ಸ್ಪೂನ್ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಬೇಕಿದ್ರೆ 1 ಸ್ಪೂನ್ ಹಾಕ್ಕೊಂಡ್ರೂ ಆಗುತ್ತೆ. ಇದೆಲ್ಲ ಆದಮೇಲೆ ಚೆನ್ನಾಗಿ ಮಾಗಿಸ್ಕೊಬೇಕು. 2 ನಿಮಿಷ ಮಾಗಿಸಿದ್ರೆ ಸಾಕು. ಇದಕ್ಕೆ ಬೇಕಿದ್ದರೆ 1 ಕಪ್ 1.5 ಕಪ್ಪು ನೀರು ಹಾಕ್ಕೊಂಡ್ರೆ ಆಗುತ್ತೆ. ನೋಡಿ, ನೀರು ಹಾಕ್ಕೊಂಡು ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ಇದಕ್ಕೆ ಫಸ್ಟು ಒಂದು ಭಾಗ ಕಾಯಿ ತುರಿ ಹಾಕ್ಕೊಂಡೆ. ಇದನ್ನು ಒಂದು ಸತಿ ಮಾಗಿಸ್ಕೊಂಬಿಡಿ. ನೆಕ್ಸ್ಟು ಇದಕ್ಕೆ ನಾನು 2 ಲೋಟ ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಳ್ಳೇಬೇಕು ಅಂತೇನಿಲ್ಲ, ಹಾಗೆ ತಿಂದರೂ ಚೆನ್ನಾಗೇ ಇರುತ್ತೆ. ನಾನಿಲ್ಲಿ 2 ಲೋಟ ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಳೋದಿದ್ರೆ 1 ಲೋಟ 1.5 ಲೋಟ ಹಾಕ್ಕೊಂಡ್ರೂ ಆಗುತ್ತೆ. ನೋಡಿ, ತೋರಿಸಿದ್ನಲ್ಲ, ಅದೇ ಲೋಟದಲ್ಲಿ ನೀರು ಹಾಕ್ಕೊಂಡಿದ್ದು. ನಾನಿಲ್ಲಿ 2 ಲೋಟ ಹಾಕ್ಕೊಂಡಿದ್ದೀನಿ. ಕೆಲವರಿಗೆ ನೀರು ಹಾಕಿ ಮಾಗ್ಸಿದ್ರೆ ಇಷ್ಟ ಆಗುತ್ತೆ, ಇನ್ನು ಕೆಲವರಿಗೆ ಗಟ್ಟಿ ಪಲ್ಯ ಇದ್ದರೆ ಇಷ್ಟ ಆಗುತ್ತೆ. ಅದು ಯಾರ್ಯಾರಿಗೆ ಯಾವ್ಯಾವ ಥರ ಇಷ್ಟ ಇರುತ್ತೆ ಆ ಥರ ಮಾಡ್ಕೊಬೋದು. ನಮಗೆ ನೀರು ಹಾಕ್ಕೊಂಡು ಮಾಡಿದರೆ ಇಷ್ಟ, ಹಂಗಾಗಿ ನಾನು ನೀರು ಹಾಕ್ಕೊಂಡು ಮಾಡಿದ್ದೀನಿ. ಇದು ಕುದೀತಾ ಕುದೀತಾ ನೀರು ಕಮ್ಮಿ ಆಗೋಗುತ್ತೆ. ಇದನ್ನು 2ರಿಂದ 3 ನಿಮಿಷ ಮಾಗ್ಸಿದ್ರೆ ಸಾಕು, ಏನು ಜಾಸ್ತಿ ಹೊತ್ತು ಬೇಡ. ನೋಡಿ, ಕುದ್ದಿ ಕುದ್ದಿ ನೀರೆಲ್ಲ ಕಮ್ಮಿ ಆಗಿಬಿಟ್ಟಿದೆ. ಈ ಹಾಗಲಕಾಯಿ ಪಲ್ಯಗೆ ರೊಟ್ಟಿಲಿ ಮತ್ತು ಚಪಾತಿಲಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಿಮಗೆ ಯಾವ್ದು ಕಂಫರ್ಟ್ ಅನಿಸುತ್ತೆ ಆ ಥರ ಮಾಡ್ಕೊಬೋದು. ಮತ್ತು ಈ ವಿಡಿಯೋ ಯಾರ್ಯಾರು ನೋಡ್ತೀರಾ, ಈ ವಿಡಿಯೋಗೆ ಲೈಕ್ ಮಾಡೋದು, ಶೇರ್ ಮಾಡೋದು, ಹಾಗೆ SUBSCRIBE ಮಾಡಿ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ.
ನಾನು ಇದನ್ನು ರೊಟ್ಟಿಲಿ ತಿಂತಿದ್ದೀನಿ. ರೊಟ್ಟಿಗೂ ಹಾಗಲಕಾಯಿ ಪಲ್ಯ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ರೊಟ್ಟಿ ಮಾಡೋದನ್ನು ನಾನೊಂದು ವೀಡಿಯೋ ಮಾಡಿ ಹಾಕಿದ್ದೀನಿ, ಒಂದು ಸಲ ಬೇಕಿದ್ರೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ನಿಮಗೆ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. Thank you, bye.